ಈ ಯಾವಾಗಲೂ ಕಿತಾಪತಿಯನ್ನು ಮಾಡುವಂತಹ ಕಮ್ಯುನಿಸ್ಟ್ಗಳು ರಾಮಾಯಣ ಮತ್ತು ಮಹಾಭಾರತವನ್ನು ಕೇವಲ ಕಾಲ್ಪನಿಕ ಕಥೆಗಳು ಅಂತ ಹೇಳಿದ್ರು. ತಲೆಯಲ್ಲಿ ಬುದ್ಧಿ ಇಲ್ಲದೆ ಲದ್ದಿಯನ್ನು ತುಂಬಿಕೊಂಡಿರುವಂತಹ ಜೀವಿಗಳು ಹೌದು ಹೌದು ರಾಮಾಯಣ ಮತ್ತು ಮಹಾಭಾರತ ಕೇವಲ ಕಾಲ್ಪನಿಕ ಕಥೆಗಳು ಅಂತ ಬೊಬ್ಬೆನ ಹೊಡೆಯೋದಕ್ಕೆ ಪ್ರಾರಂಭವನ್ನು ಮಾಡಿದ್ರು. ರಾಮಾಯಣ ಮತ್ತು ಮಹಾಭಾರತವನ್ನು ಈ ದೇಶದ ಇತಿಹಾಸ ಅಂತ ಒಪ್ಕೊಂಡ್ಬಿಡ್ತು ಅಂದರೆ ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಒಪ್ಕೊಳ್ಬೇಕಾಗುತ್ತೆ. ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಒಪ್ಕೊಂಡ್ಬಿಡ್ತು ಅಂದರೆ ಇವ್ರುಗಳಿಗೆ ತಿನ್ನೋದಕ್ಕೆ ಗಂಜಿ ಸಿಗೋದಿಲ್ಲ. ಹೀಗಾಗಿ ಈ ಗಂಜಿ ಗಿರಾಕಿಗಳು ರಾಮ ಕಾಲ್ಪನಿಕ, ಕೃಷ್ಣ ಕಾಲ್ಪನಿಕ ಅಂತ ಓದಲ್ಲಿ ಬಂದಲ್ಲಿ ಎಲ್ಲವೂ ಸಹ ಬೊಬ್ಬೆಯನ್ನು ಹೊಡಿತಿರ್ತಾರೆ. ಸುಮ್ಮನೆ ಹಾಗೆ ನೀವೇ ಯೋಚನೆಯನ್ನು ಮಾಡಿ, ನಿಮ್ಮ ಕಲ್ಪನೆಯಲ್ಲಿ ಯೋಚನೆಯನ್ನು ಮಾಡ್ಕೊಂಬಿಡಿ. ಇವತ್ತಿನ ಕಾಲಘಟ್ಟದಲ್ಲಿ, ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ ಯಾರೋ ಒಬ್ಬ ಚಿತ್ರವನ್ನು ನಿರ್ಮಿಸಬೇಕು, ಆ ಚಿತ್ರವನ್ನು ನಿರ್ಮಿಸೋದಕ್ಕೆ ಚಿತ್ರಕಥೆ ಬೇಕು. ಕೇವಲ ತನ್ನ ಕಲ್ಪನೆಯಲ್ಲಿ ಒಂದು ಮೂವತ್ತು ನಲವತ್ತು ಪಾತ್ರಗಳನ್ನು ಕಲ್ಪನೆಯನ್ನು ಮಾಡಿಕೊಂಡು ಕೇವಲ ಮೂರರಿಂದ ನಾಲ್ಕು ಗಂಟೆ ನೋಡುವಂತಹ ಒಂದು ಸಿನಿಮಾದ ಚಿತ್ರಕಥೆಯನ್ನು ರಚಿಸೋದಕ್ಕೆ ಸುಮಾರು ಮೂರರಿಂದ ನಾಲ್ಕು ತಿಂಗಳು ತೆಗೆದುಕೊಳ್ತಾನೆ, ಕೆಲವೊಂದು ಬಾರಿ ವರ್ಷಗಳನ್ನೇ ತೆಗೆದುಕೊಂಡ್ಬಿಡ್ತಾನೆ. ಹೀಗಿರುವಾಗ ಹನುಮಂತ ರಚಿಸಿದಂತಹ ಹನುಮದ್ ರಾಮಾಯಣ, ಹನುಮದ್ ರಾಮಾಯಣ ಬಿಟ್ಬಿಡಿ ನೀವುಗಳು. ಮಹರ್ಷಿಗಳು ರಚಿಸಿದಂತಹ ರಾಮಾಯಣದಲ್ಲಿ ಸುಮಾರು ಐದು ನೂರು ಪರ್ವಗಳಿದ್ದಾವೆ, ಐದು ನೂರು ಸರ್ಗಗಳಿದ್ದಾವೆ, ಏಳು ಕಾಂಡಗಳಿದ್ದಾವೆ. ಸರಿಸುಮಾರು ಇಪ್ಪತ್ತ ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಕಾವ್ಯಗಳಿಂದ ರಾಮಾಯಣ ರಚಿತವಾಗಿದೆ. ಗಣಪತಿ ಬರೆದಂತಹ ಜಯಸಂಹಿತವನ್ನು ಬಿಟ್ಬಿಡಿ, ನಮ್ಮ ವೇದವ್ಯಾಸರು ರಚಿಸಿದಂತಹ ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳಿದ್ದಾವೆ. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚಿನ ಕಾವ್ಯಗಳಿಂದ ಮಹಾಭಾರತ ರಚನೆಯಾಗಿದೆ. ಹೀಗಿರುವಾಗ ಕೇವಲ ಕಾಲ್ಪನಿಕ ರಾಮಾಯಣ, ಮಹಾಭಾರತ ಕಾಲ್ಪನಿಕ ಅಂತ ಅಂದ್ಬಿಟ್ಟು ಅದು ಯಾವ ರೀತಿಯಾಗಿ ಹೇಳೋದಕ್ಕೆ ಸಾಧ್ಯವಾಗುತ್ತೆ? ರಾಮಾಯಣ ಬರೆದಂಥವರೇ ಬೇರೆಯವರು, ಮಹಾಭಾರತವನ್ನು ಬರೆದಂಥವರೇ ಬೇರೆಯವರು. ಹೀಗಿರುವಾಗ ಮಹಾಭಾರತದ ಪಾತ್ರಗಳೊಂದಿಗೆ ರಾಮಾಯಣದ ಪಾತ್ರಗಳು ಹೋಲಿಕೆಯನ್ನು ಹೊಂದ್ತವೆ. ಆ ತ್ರೇತಾಯುಗದ ಜನ್ಮ, ಹಾಗೆ ದ್ವಾಪರ ಯುಗದ ಜನ್ಮ, ಇವೆಲ್ಲವೂ ಸಹ ಹೋಲಿಕೆಗಳಾಗ್ತವೆ. ಒಂದಕ್ಕೊಂದು ಎಲ್ಲದಕ್ಕೂ ಸಹ ಸಂಬಂಧ ಇದ್ದಾವೆ. ಯಾರು ಒಬ್ಬರು ಚಿತ್ರಕಥೆಯನ್ನು ಬರೀಬೇಕು ಅಂತ ಯೋಚನೆಯನ್ನು ಮಾಡ್ತು ಅಂತಂದರೆ ಒಂದು ಕಡೆ ಕುಳಿತುಕೊಂಡು ಚಿತ್ರಕಥೆಯನ್ನು ಬರೀತಾರೆ. ಯಾರಾದರೂ ದೇಶ ವಿದೇಶಗಳನ್ನೆಲ್ಲ ಸುತ್ತಾಡಿಕೊಂಡು ಚಿತ್ರಕಥೆಯನ್ನು ಬರೀತಾರೆ. ಇವತ್ತಿಗೂ ಸಹ ರಾಮಾಯಣದಲ್ಲಿ ಬಂತು ಅಂದರೆ ರಾಮ ಇಲ್ಲೇ ಹುಟ್ಟುತ್ತಾ, ಇಲ್ಲೇ ಹೋದ, ಇಲ್ಲೇ ಸಂಹಾರವನ್ನು ಮಾಡ್ದ, ಕೃಷ್ಣ ಇಲ್ಲೇ ಹುಟ್ಟುತ್ತಾ, ಇಲ್ಲೇ ಇದ್ದ, ಇಲ್ಲಿಂದ ಇಲ್ಲಿಗೆ ಹೋದ. ರಾಮಾಯಣ ಮಹಾಭಾರತದಲ್ಲಿ ಬರುವಂತಹ ಸ್ಥಳಗಳು ಇವತ್ತಿಗೂ ಸಹ ನಮಗೆ ಪ್ರಾಕ್ಟಿಕಲಾಗಿ ಸಿಗ್ತವೆ, ಇವತ್ತಿಗೂ ಸಹ ನಮ್ಮ ಕಣ್ಮುಂದೆ ನೋಡ್ಬೋದು. ಹೀಗಿರುವಾಗ ಅದು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಕಾಲ್ಪನಿಕ ಅಂತಂದ್ಬಿಟ್ಟು ಹೇಳೋದಕ್ಕೆ ಸಾಧ್ಯವಾಗುತ್ತೆ? ಈ ನಮ್ಮ ದೇಶ ತುಂಬ ತುಂಬ ವೈವಿಧ್ಯಮಯವಾಗಿ ಕೂಡಿರುವಂತಹದ್ದು, ತುಂಬ ತುಂಬ ಭಾಷೆಗಳಿದ್ದಾವೆ. ಹೀಗಿರುವಾಗ ರಾಮನ ಕಥೆಯಾಗಲಿ ಕೃಷ್ಣನ ಕಥೆಯಾಗಲಿ ಒಂದನ್ನೇ ನಾವು ಕೇಳ್ತೀವಿ. ನಮ್ಮ ದೇಶದ ವಿಚಾರವನ್ನು ಬಿಟ್ಬಿಡಿ, ದೇಶ ವಿದೇಶಗಳಲ್ಲಿಯೂ ಸಹ ರಾಮ ಮತ್ತು ಕೃಷ್ಣರ ಕಥೆಯನ್ನು ಒಂದೇ ಅನ್ನೋದನ್ನು ನಾವು ನೋಡ್ತೀವಿ. ಇನ್ನು ಭಗವದ್ಗೀತೆಯ ವಿಚಾರವಾಗಿ ಬಂತು ಅಂದರೆ ಅಂತಹ ಪವಿತ್ರವಾದಂತಹ ಗ್ರಂಥವನ್ನು ರಚಿಸಿದಂಥವರು ಯಾರೂ ತಮ್ಮ ಹೆಸರನ್ನು ಹಾಕೊಳ್ತಾ ಇರಲಿಲ್ವಾ? ರಾಜ ಮಹಾರಾಜರು ರಚಿಸಿದರೆ ಅವರು ತಮ್ಮ ಹೆಸರನ್ನು ಹಾಕ್ಸ್ಕೊಳ್ತಾ ಇದ್ರು, ತಪ್ಪಿದ್ರೆ ಇದನ್ನು ರಚನೆಯನ್ನು ಮಾಡಿದವರು ತಮ್ಮ ಹೆಸರನ್ನು ಹಾಕೊಳ್ತಾ ಇದ್ರು. ಹೀಗಿರುವಾಗ ಕೃಷ್ಣನ ಹೆಸರಿನಲ್ಲಿ ಭಗವದ್ಗೀತೆಯನ್ನು ಅಂತಹ ಪವಿತ್ರವಾದಂತಹ ಗ್ರಂಥವನ್ನು ರಚನೆಯನ್ನು ಮಾಡುವಂತಹ ಅವಶ್ಯಕತೆ ಇತ್ತ? ರಚನೆಯನ್ನು ಮಾಡಿದವರು ಅವರ ಹೆಸರನ್ನು ಹಾಕೊಳ್ಬೋದಾಗಿತ್ತಲ್ವ? ನಾನು ನಿಮಗೆಲ್ಲ ಒಂದು ಮಾತನ್ನು ಹೇಳಂತಹದ್ದು ಹೆಮ್ಮೆಯಿಂದ ಹೇಳ್ಕೊಳ್ಳಿ ಸನಾತನಿಗಳೇ, ರಾಮ ಮತ್ತು ಕೃಷ್ಣರು ನಮ್ಮ ಪೂರ್ವಿಕರಾಗಿದ್ದಂಥವರು. ರಾಮಾಯಣ ಮತ್ತು ಮಹಾಭಾರತ ಕೇವಲ ಕಾಲ್ಪನಿಕ ಅಲ್ಲ, ರಾಮಾಯಣ ಮತ್ತು ಮಹಾಭಾರತ ಈ ನಮ್ಮ ದೇಶದ ಇತಿಹಾಸ ಅಂತ ಹೆಮ್ಮೆಯಿಂದ ಹೇಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.